ನವೋದಯಕ್ಕೆ ಸಂಬಂಧಿಸಿದಂತೆ ನಾವು ನವೋದಯ ಪರೀಕ್ಷೆಯಲ್ಲಿ ಕೇಳುವಂತಹ ಸಂಭವನೀಯ ಪ್ರಶ್ನೆಗಳನ್ನು ನಾವು ಸಾಲ್ವ್ ಮಾಡ್ತಾ ಬಂದಿದ್ವಿ ವಿದ್ಯಾರ್ಥಿಗಳೇ. ಮತ್ತೊಂದು ಸಂಭವನೀಯ ಪ್ರಶ್ನೆ ಯಾವ್ದಪ್ಪ ಅಂತಂದ್ರೆ ವರ್ಗಮೂಲವನ್ನ ಕಂಡುಹಿಡಿಯಿರಿ. ನೋಡ್ರಿ, ಕೊಟ್ಟಿರುವಂತಹ ನವೋದಯ ಪರೀಕ್ಷೆಯಲ್ಲಿ 20 ಲೆಕ್ಕಗಳು ಕೊಟ್ಟಿರ್ತಾರಲ್ಲ, ಆ 20 ಲೆಕ್ಕದಲ್ಲಿ ಏನಂದ್ರೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ವರ್ಗಮೂಲವನ್ನ ಕಂಡುಹಿಡಿಯಿರಿ ಅಂತ ಬರುತ್ತೆ, ಹೌದಾ? ಅವಾಗ ನಾವು ಕೊಟ್ಟಿರುವಂತಹ ವರ್ಗ ಸಂಖ್ಯೆಯ ವರ್ಗಮೂಲವನ್ನ ಕಂಡುಹಿಡಿಯಕ್ಕೆ ಬರಬೇಕು, ಹೌದಾ? ಯಾರಿಗೆ ಗೊತ್ತಿಲ್ಲ, ಯಾರಿಗೆ ವರ್ಗಮೂಲವನ್ನ ಕಂಡುಹಿಡಿಯಕ್ಕೆ ಇನ್ನೂ ಬರ್ತಿಲ್ಲ, ಅವರು ಏನಪ್ಪಾ ಅಂತಂದ್ರೆ ಇವತ್ತಿನ ಕ್ಲಾಸಸ್ ಅನ್ನ ಸಂಪೂರ್ಣವಾಗಿ ತಿಳ್ಕೊಳ್ರಿ. ಈ ಕ್ಲಾಸ್ ಆದ್ಮೇಲೆ ಯಾವುದೇ ಸಂಖ್ಯೆಯ ಯಾವುದೇ ವರ್ಗವನ್ನ ಕೊಟ್ಟರಲ್ಲಿ ಆ ವರ್ಗ ಸಂಖ್ಯೆಯ ವರ್ಗಮೂಲವನ್ನ ಕಂಡುಹಿಡಿದು ಹಿಡಿತೀರಿ, ಹೌದಾ? ನೋಡೋಣ ಈಗ. ಕೊಟ್ಟಿರುವಂತಹ ವರ್ಗ ಸಂಖ್ಯೆಯ ವರ್ಗಮೂಲವನ್ನ ಯಾವ ರೀತಿ ಕಂಡುಹಿಡಿಬಹುದು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ನೋಡ್ರಿ, ಈಗ ಇಲ್ಲಿ ಫಸ್ಟ್ ನಾವು ವರ್ಗ ಸಂಖ್ಯೆಗಳು 10 ವರ್ಗ ಸಂಖ್ಯೆಗಳು ಗೊತ್ತಿರಬೇಕು, ಹೌದಾ? 1ರಿಂದ 10 ವರ್ಗ ಸಂಖ್ಯೆಗಳು ಗೊತ್ತಿರಬೇಕು, ಅರ್ಥ ಆಯ್ತಾ? ನೆಕ್ಸ್ಟ್ ನಿಮಗೆ 20 ಅಥವಾ 30ರವರೆಗೂ ಬಂದಿತ್ತಂದ್ರೂ ಕೂಡ ಏನಂತಂದ್ರೆ ಪರವಾಗಿಲ್ಲ, ಹೌದಾ? ಅಟ್ಲೀಸ್ಟ್ ನಮ್ಗೆ 1ರಿಂದ 10ರವರೆಗೂ ವರ್ಗ ಸಂಖ್ಯೆಗಳು ಗೊತ್ತಿರಬೇಕು. ನೋಡ್ರಿ, ಈಗ ಪಾಯಿಂಟಿಗೆ ಬರೋಣ. ಕೊಟ್ಟಿರುವಂತಹ ವರ್ಗ ಸಂಖ್ಯೆ ಇದೆ, ಎಷ್ಟೈತಿ? 3136 ವರ್ಗ ಸಂಖ್ಯೆ ಇದೆ. ಈ ವರ್ಗ ಸಂಖ್ಯೆಯ ವರ್ಗಮೂಲವನ್ನ ಕಂಡುಹಿಡಿಯಿರಿ ಅಂತ ಬಂತಂದ್ರೆ ಪರೀಕ್ಷೆಯಲ್ಲಿ ಏನ್ ಮಾಡ್ತೀರಿ? ಅವಾಗ ಏನ್ ಮಾಡ್ಬೇಕಂದ್ರೆ 1ರಿಂದ 10ರವರೆಗಿನ ವರ್ಗ ಸಂಖ್ಯೆಗಳನ್ನ ಬರ್ಕೋಬೇಕು. ಈ ಬಿಡಿ ಸ್ಥಾನದಲ್ಲಿ ಏನು 6 ಇದೆಯಲ್ಲ, ಈ ಬಿಡಿ ಸ್ಥಾನದಲ್ಲಿ 6 ನೋಡ್ಕೋಬೇಕು. ಈ ಬಿಡಿ ಸ್ಥಾನದಲ್ಲಿ ಬಂದಿರುವಂತಹ 6 ಈ ಕೊಟ್ಟಿರುವಂತಹ ಅಂದ್ರೆ 1ರಿಂದ 10ರವರೆಗೆ ಕೊಟ್ಟಿರುವಂತಹ ವರ್ಗ ಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ ಎಲ್ಲೆಲ್ಲಿ 6 ಬಂದೈತೆ ನೋಡ್ಕೋಬೇಕು. ನೋಡ್ರಿ, ಈಗ ಈ 6 ಅಂದ್ರೆ ಕೊಟ್ಟಿರುವಂತಹ ವರ್ಗ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 6, ಈ ಇಲ್ಲಿರುವಂತಹ 1ರಿಂದ 10ರವರೆಗೆ ಇರುವಂತಹ ವರ್ಗ ಸಂಖ್ಯೆಗಳಲ್ಲಿ ಯಾವ ಯಾವ ವರ್ಗದಲ್ಲಿ ಯಾವ ಯಾವ ಸಂಖ್ಯೆಯ ವರ್ಗದಲ್ಲಿ ಬಿಡಿ ಸ್ಥಾನದಲ್ಲಿ 6 ಬಂದೈತೆ ನೋಡ್ಕೋಬೇಕು. ನೋಡ್ರಿ, ಈಗ 4ರ ವರ್ಗದಲ್ಲಿ ಬಿಡಿ ಸ್ಥಾನದಲ್ಲಿ 6 ಇದೆ, ಓಕೆನಾ? ಕಾನ್ಸೆಪ್ಟ್ ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ ಈಗ ಮತ್ತೆ ಎಲ್ಲೈತೆ ನೋಡ್ರಿ 6. 6ರ ವರ್ಗ ಸಂಖ್ಯೆಯಲ್ಲಿ ಎಷ್ಟೈತಿ? 6 ಐತಿ ಬಿಡಿ ಸ್ಥಾನದಲ್ಲಿ ನೋಡ್ರಿ. ಅವಾಗ ಏನಪ್ಪಾ ಅಂತಂದ್ರೆ 4 ಮತ್ತು 6 ಬರ್ಕೋಬೇಕು, ಹೌದಾ? 4 ಮತ್ತು ಏನು 4 ಮತ್ತು 6 ಬರ್ಕೋಬೇಕು. ಎಷ್ಟು ಜನಕ್ಕೆ ಅರ್ಥ ಆಗ್ತಿದೆ? 4 ಮತ್ತು 6 ಬರ್ಕೊಂಡ್ರ ನೋಡ್ರಿ, ಇನ್ನೊಂದ್ಸರಿ ಹೇಳ್ತಾ, ಕೊಟ್ಟಿರುವಂತಹ ವರ್ಗ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎಷ್ಟೈತೆ ನೋಡ್ಕೋಬೇಕು, 6 ಇದೆ. 6 ಈ 1ರಿಂದ 10ರವರೆಗಿನ ವರ್ಗ ಸಂಖ್ಯೆಗಳಲ್ಲಿ ಬಿಡಿ ಸ್ಥಾನದಲ್ಲಿ ಎಲ್ಲಿ 6 ಬಂದೈತೆ ನೋಡ್ಕೋಬೇಕು. 4ರ ವರ್ಗ ಸಂಖ್ಯೆಯಲ್ಲಿ ಬಿಡಿ ಸ್ಥಾನದಲ್ಲಿ 6 ಐತಿ, 6ರ ವರ್ಗದಲ್ಲಿ ಬಿಡಿ ಸ್ಥಾನದಲ್ಲಿ 6 ಐತಿ. ಈ 4 ಮತ್ತು 6 ಬರ್ಕೊಂಡ್ಬಿಟ್ವಿ, ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ಇದಾದ ನಂತರ ಏನ್ ಮಾಡ್ಬೇಕು? ಇವೆರಡು ಮನೆಗಳನ್ನ ಔಟ್ ಮಾಡ್ಬೇಕು. ಈಗ ನಾವು ವರ್ಗಮೂಲವನ್ನ ಕಂಡುಹಿಡಿಯೋಕ್ಕೋಸ್ಕರ ಇವೆರಡನ್ನ ಏನ್ ಮಾಡ್ಬೇಕು? ಔಟ್ ಮಾಡ್ಬೇಕು. ನೆಕ್ಸ್ಟ್ ಎಷ್ಟು ಉಳಿತು ನಮಗೀಗ? 31 ಉಳಿತು, ಓಕೆನಾ? ಎಷ್ಟು ಜನಕ್ಕೆ ಅರ್ಥ ಆಗ್ತಿದೆ? 31 ಉಳಿತು. ಈ 31 ಈ ವರ್ಗ ಯಾವ ಯಾವ ವರ್ಗ ಸಂಖ್ಯೆಗಳ ಮಧ್ಯದಲ್ಲಿ ಬರ್ತೈತೆ ನೋಡ್ಬೇಕು. ಎರಡನೇ ಸ್ಟೆಪ್, ಯಾವ ಯಾವ ವರ್ಗ ಸಂಖ್ಯೆಗಳ ಮಧ್ಯದಲ್ಲಿ ಬರ್ತ ನೋಡ್ರಿ.
5 5 ಮತ್ತು 6.
ಎಷ್ಟು? 5 ಮತ್ತು 6. ನೋಡ್ರಿ ಇಲ್ಲಿ 5 ಮತ್ತು 6, 5 ಮತ್ತು 6 ವರ್ಗ ಸಂಖ್ಯೆಗಳ ಮಧ್ಯದಲ್ಲಿ ಬರುತ್ತೆ. ಇದರಲ್ಲಿ 5ರಲ್ಲಿ ಯಾವುದು ಚಿಕ್ಕ, 5 ಮತ್ತು 6ರಲ್ಲಿ ಯಾವುದು ಚಿಕ್ಕದು? 5.
5.
ಈ 5ಅನ್ನ ಏನ್ ಮಾಡ್ತೀನಿ ಅಂದ್ರೆ ನಾನು ಇಲ್ಲಿ 5 ಬರ್ಕೊಂತೀನಿ, ಇಲ್ಲಿ 5 ಬರ್ಕೊಂತೀನಿ. ಅರ್ಥ ಆಗತ್ತಾ? ಎರಡನೇ ಸ್ಟೆಪ್ ಏನು? 31 ಇದೆ, ಎರಡು ಅಂಕಿಗಳು ಔಟ್ ಆದವು, ಹೌದಾ? 31 ಉಳಿತು. ಈ 31 ಯಾವ ಯಾವ ವರ್ಗ ಸಂಖ್ಯೆಗಳ ಮಧ್ಯದಲ್ಲಿ ಬರ್ತಾ? 5 ಮತ್ತು 6. ಈ 5 ಮತ್ತು 6ರಲ್ಲಿ ಯಾವುದು ಚಿಕ್ಕದಿದೆ? 5. ಆ 5ಅನ್ನ ನಾನು ಮಾಡ್ತೀನಿ, ಇಲ್ಲಿ 5 ಬರ್ಕೊಂತೀನಿ, ಇಲ್ಲಿ 5 ಬರ್ಕೊಂತೀನಿ. ಆವಾಗ ಇವು ಎರಡರಲ್ಲಿ ಯಾವುದಾದರೂ ಒಂದು, ಹೌದಾ? ಈ ಯಾವುದಾದರೂ ಒಂದು ಸಂಖ್ಯೆ ಈ ವರ್ಗದ ವರ್ಗಮೂಲವಾಗಿರ್ತೈತಿ, ಹೌದಾ? ಯಾವುದು ಈ ಎರಡರಲ್ಲಿ ಯಾವುದು ಅನ್ನೋದನ್ನ ಕಂಡುಹಿಡಿಬೇಕಿತ್ತಂದ್ರೆ ಇನ್ನೊಂದು ಸ್ಟೆಪ್ ಇದೆ. ಏನ್ ಮಾಡ್ಬೇಕಂತಂದ್ರೆ ನೋಡ್ರಿ, ಈಗ ಈ ಒಂದು ಚಿಕ್ಕ ಸಂಖ್ಯೆಯನ್ನ ತಗೊಂಡಿದ್ವಲ್ಲ, ಈ ಚಿಕ್ಕ ಸಂಖ್ಯೆಯನ್ನ ಬರ್ಕೊಂಬಿಡೋಣ, ಹೌದಾ? 5 ಬರ್ಕೊಂಡೆ. ಈ 5ರ ಮುಂದಿನ ಸಂಖ್ಯೆ ಯಾವುದು? 6. ಅದು 6 ಐದ್ಲೆ ಎಷ್ಟು? 30.
30.
ಇಂಟು ಮಾಡ್ಕೊಂಡ್ಬಿಡ್ಬೇಕು. ಈಗ ನೋಡ್ಕೋಬೇಕು ನೋಡ್ರಿ, ಈಗ ಇಲ್ಲಿ 30 ಇದೆ, ಇಲ್ಲಿ 31 ಇದೆ, ಹೌದಾ? ಇಲ್ಲಿ ಇದು ನಮಗೆ ಇಂಪಾರ್ಟೆಂಟ್. ಈ ಸಂಖ್ಯೆ ನೋಡ್ರಿ 31 ಇದೆ, ಇಲ್ಲಿ 30 ಇದೆ, ಹೌದಾ? 30ಕ್ಕಿಂತ 31 ದೊಡ್ಡದಿದೆ, ಹೌದಿಲ್ಲ? 31ಕ್ಕಿಂತ 30 ಚಿಕ್ಕದಿದೆ. ಅದಕ್ಕೋಸ್ಕರ ಇಲ್ಲಿ ನೋಡ್ರಿ ದೊಡ್ಡದಿದೆ ಅಲ್ಲ ಈ 31, ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದಾಗ ಇದು ಏನಾಯ್ತು? ದೊಡ್ಡದಾಯ್ತು. ಇದರಲ್ಲಿ ದೊಡ್ಡದು ಯಾವುದು ಅದನ್ನ ನೋಡ್ಕೋಬೇಕು. ಯಾವುದು ದೊಡ್ಡದಿದೆ ಅಲ್ಲಿ? 56.
56.
ಈ 56 ಎಷ್ಟು? 3136ರ ವರ್ಗಮೂಲವಾಗಿರುತ್ತೆ, ಹೌದಾ? ನೀವು ತಾಳೆ ನೋಡ್ಬೇಕಿತ್ತಪ್ಪ ಅಂತಂದ್ರೆ, ಹೌದಾ, 56 ಇಂಟು 56 ಗುಣಿಸಿ ನೋಡ್ರಿ, 3100 ಎಷ್ಟು? 3136 ವರ್ಗ ಸಂಖ್ಯೆ ಸಿಗುತ್ತೆ. ಎಷ್ಟರಿಂದ ಎಷ್ಟರಿಂದ? 56 ಇಂಟು 56 ಮಾಡಿದ್ರೆ 3136 ನಮಗೆ ವರ್ಗ ಸಂಖ್ಯೆ ಸಿಗುತ್ತೆ. ಅರ್ಥ ಆಗುತ್ತೆ ಎಲ್ಲರಿಗೂ? ಈಗ ನೋಡ್ರಿ, ಈಗ ಎರಡನೇ ವರ್ಗಕ್ಕೆ ಬರ್ತೀವಿ, ಎರಡನೇ ವರ್ಗ ಸಂಖ್ಯೆ ಬರ್ತೀನಿ ನಾನು. ಇದು ಮತ್ತೆ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಇಲ್ಲೇ 4 ಇದೆ, ಹೌದಾ? ಈ 4 ಕೊಟ್ಟಿರುವಂತಹ 10 ವರ್ಗ ಸಂಖ್ಯೆಗಳಲ್ಲಿ ಯಾವ ಯಾವ ವರ್ಗ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 4 ಬರುತ್ತೆ ನೋಡೋಣ. ಎಷ್ಟು? 2.
2.
ಓಕೆನಾ? 2. ಇದನ್ನ ಕ್ಲೀನ್ ಮಾಡ್ಬಿಡೋಣ ನಾವು, ಓಕೆನಾ? ಜಸ್ಟ್ ಐಡಿಯಾಕ್ಕೋಸ್ಕರ. ರೆಡಿ? 4. ಇಲ್ಲಿ ಎರಡರ ವರ್ಗದಲ್ಲಿ 4 ಬಂತು. ನೆಕ್ಸ್ಟ್ ಯಾವ ಸಂಖ್ಯೆಯಲ್ಲಿ ಬರುತ್ತೆ 4?
8.
8. 8ರ ಬಿಡಿ ಸ್ಥಾನದಲ್ಲಿ ಕೂಡ ಎಷ್ಟು ಬಂತು? 4 ಬಂತು. ಅಂದ್ರೆ ನಾನು ಈಗ ಬರ್ಕೊಂತೀನಿ ಎಷ್ಟು? 2 ಮತ್ತು ಎಷ್ಟು?
8.
8 ಬರ್ಕೊಂತೀನಿ, ಓಕೆನಾ? ಈಗ ಏನ್ ಮಾಡಿದೆ? ಎರಡು ಸಂಖ್ಯೆಗಳನ್ನ ಔಟ್ ಮಾಡಿಬಿಡೋಣ, ರೈಟ್ ಏನಪ್ಪ? ಇನ್ನು ಎಷ್ಟು ಸಂಖ್ಯೆ ಅಂಕಿಗಳು ಉಳಿದು ನಮ್ಗ? 3.
3.
ಈ 3 148 ಯಾವ ಯಾವ ವರ್ಗ ಸಂಖ್ಯೆಗಳ ಮಧ್ಯದಲ್ಲಿ ಬರುತ್ತೆ ನೋಡ್ರಿ.
12.
ಎಷ್ಟು? 12, 13. ಯಾವುದು ಚಿಕ್ಕದಿದೆ? 12. ಅಂದ್ರೆ ಇಲ್ಲಿ 12 ಬರ್ಕಂತೀನಿ, ಇಲ್ಲಿ 12 ಬರ್ಕಂತೀನಿ. ಹೌದಾ? ಆ ಚಿಕ್ಕ ಸಂಖ್ಯೆಯನ್ನು ಏನ್ ಮಾಡ್ಕೊಂಬಿಡೋಣ? ಇಲ್ಲಿ ಬರೆಯೋಣ. ಇದಕ್ಕ ಮುಂದಿನ ಸಂಖ್ಯೆ ಏನ್ ಮಾಡೋಣ? ಇಂಟು ಮಾಡೋಣ, 13. ಹೌದಾ? 12 13 ನೋಡ್ರಿ, 13ರಲ್ಲೇ 26ಕ್ಕ 6, ಕೈಲ ಬಂತು 2. ಎಷ್ಟು? 13ರಲ್ಲೇ 26ಕ್ಕ 6, ಕೈಲ ಬಂತು 2. 13 ಅಂದ್ರೆ 13, 13 2 15.
15.
ಅಂದ್ರೆ ಎಷ್ಟು ಬಂತು? 156.
156.
ಇದು ನೋಡ್ರಿ 148 ಐತಿ, ಇಲ್ಲಿ 156 ಐತಿ. ಹೌದಾ? ಈಗ ನೋಡ್ರಿ 156, 156 156 ಕಂಪೇರ್ ಮಾಡ್ಕೊಂಡ್ರೆ 148 ಚಿಕ್ಕದು. ಅಂದ್ರೆ ಇಲ್ಲಿ ಚಿಕ್ಕದಿದೆಯಲ್ಲ, ಇದರಲ್ಲಿ ಚಿಕ್ಕದು ಯಾವ್ದಿದೆ?
122.
122. 122 ಏನಾಗಿರುತ್ತಪ್ಪ ಅಂತಂದ್ರೆ ನೋಡ್ರಿ, ಬಿಡಿ 10 100 ಸಾವಿರ 10,000 14,884ರ ವರ್ಗಮೂಲ 122 ಆಗಿರುತ್ತೆ. ಹೌದಾ? ನೀವು ತಾಳೆ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು? 122 ಇಂಟು 122 ಮಾಡ್ರಿ, ಎಷ್ಟು ಬರ್ತಾ? 14,884 ವರ್ಗ ಸಂಖ್ಯೆ ಸಿಗುತ್ತೆ ನಮ್ಗೆ. ಅರ್ಥ ಆಗುತ್ತಾ ಎಲ್ಲರಿಗೂ? ನೋಡ್ರಿ, ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ನಾವು ವರ್ಗಮೂಲವನ್ನ ನಾವು ಕಂಡುಹಿಡಿತೀವಿ. ಹೌದಾ? ನಿಮ್ಗೆ ಯಾರಿಗೆ ಬರೋದಿಲ್ಲ, ನಾವು ವಿಡಿಯೋನ ಸ್ವಲ್ಪ ಏನಂದ್ರೆ ಸ್ಟಾಪ್ ಮಾಡಿ ಏನಂತಂದ್ರೆ ನೋಡಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇದ್ರ ಮೇಲೆ ಒಂದಿಷ್ಟು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿ ಖಂಡಿತವಾಗಿ ನಿಮಗೆ ವರ್ಗಮೂಲವನ್ನ ಕಂಡುಹಿಡಿಯಕ್ಕೆ ನಿಮಗೆ ಬಂದೇ ಬರುತ್ತದೆ. ಪರೀಕ್ಷೆಯಲ್ಲಿ ಈ ವರ್ಗಮೂಲವನ್ನ ಕಂಡುಹಿಡಿಯಿರಿ ಅಂತಂದ್ರೆ ನೀವು ಕಂಡು ಹಿಡಿದು ಏನಂತಂದ್ರೆ ನೀವು ಒಂದು ಮಾರ್ಕ್ಸ್ ಅನ್ನ ಪಡೆದುಕೊಳ್ಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಸ್ ಅಲ್ಲಿ ಮತ್ತೆ ಎಲ್ಲರೂ ಸಿಗೋಣ. ಎಲ್ಲರಿಗೂ ಗುಡ್ ಲಕ್. ಈಗಾಗಲೇ ನವೋದಯ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಒಂದಿಷ್ಟು ಸಂಭವನೀಯ ಪ್ರಶ್ನೆಗಳನ್ನ ನಾವು ಸಾಲ್ವ್ ಮಾಡ್ತಾ ಬರ್ತಾ ಇದೀವಿ. ವಿದ್ಯಾರ್ಥಿಗಳೇ, ಪ್ರತಿ ವರ್ಷ ಪ್ರತಿ ಕ್ವಶನ್ ಪೇಪರ್ನಲ್ಲಿ ಸುತ್ತಳತೆ ಮತ್ತು ವಿಸ್ತೀರ್ಣದ ಮೇಲೆ 1ರಿಂದ 2 ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾ ಇದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳೇ, ಚೌಕದ ಸುತ್ತಳತೆ ವಿಸ್ತೀರ್ಣ ಆಗಿರ್ಬೋದು, ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ ಆಗಿರ್ಬೋದು, ತ್ರಿಭುಜದ ಸುತ್ತಳತೆ ಮತ್ತು ವಿಸ್ತೀರ್ಣ ಆಗಿರ್ಬೋದು, ಈ ಆಕೃತಿಗಳ ಮೇಲೆ ಪ್ರತಿ ವರ್ಷ 1ರಿಂದ 2 ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾ ಇದ್ದಾನೆ. ಹಾಗಾಗಿ ಏನಂತಂದ್ರೆ ನಾವು ಈ ಅಂದ್ರೆ ಸುತ್ತಳತೆ ವಿಸ್ತೀರ್ಣದ ಮೇಲೆ ಒಂದಿಷ್ಟು ಲೆಕ್ಕಗಳನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ಯಾಕೆಂತಂದ್ರೆ 100% ಈ ಸುತ್ತಳತೆ ಮತ್ತು ವಿಸ್ತೀರ್ಣದ ಮೇಲೆ 2 ಪ್ರಾಬ್ಲಮ್ಗಳು ಬಂದೇ ಬರ್ತಾವು. ಆ 2 ಪ್ರಾಬ್ಲಮ್ಗಳನ್ನ ನಾವು ಸಾಲ್ವ್ ಮಾಡಿದ್ದೆ ಆತಂತಂದ್ರೆ ಪರೀಕ್ಷೆಯಲ್ಲಿ ನಾವು ಸಕ್ಸಸ್ ಅನ್ನ ಕಂಡೇ ಕಾಣ್ತೀವಿ. ನೋಡ್ರಿ, ಈಗ ಕೊಟ್ಟಿರುವಂತ ಪ್ರಾಬ್ಲಮ್ಗಳನ್ನ ಯಾವ ರೀತಿಯಾಗಿ ಓದಬೇಕು ಮತ್ತೆ ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡ ಮೇಲೆ ಯಾವ ಯಾವ ಫಾರ್ಮುಲಾಗಳನ್ನ ಅಪ್ಲೈ ಮಾಡಬೇಕು ಅನ್ನೋದನ್ನ ನಾವು ನಮಗೆ ಗೊತ್ತಿರಬೇಕು ಮತ್ತು ಅದನ್ನ ತಿಳ್ಕೊಂಡಿರ್ಬೇಕು. ಹೌದಾ? ಈಗ ನೋಡ್ತಾ ಹೋಗೋಣ. ನೋಡ್ರಿ, ಈಗ the length of a rectangular plot of land is twice its breadth. ಓಕೆನಾ? ನೋಡ್ರಿ, the length of a rectangular plot of land is twice its breadth. ಅಂದ್ರೆ ಒಂದು ಆಯತಾಕಾರದ ಪ್ಲಾಟಿನ ಉದ್ದವು ಅದರ ಅಗಲಕ್ಕಿಂತ 2 ಪಟ್ಟು ಇದೆ ಅಂತೆ.
ನೆಕ್ಸ್ಟ್ ಏನಂತ ಹೇಳ್ತಾನೆ? And its perimeter is 60 meter. ಹೌದಾ? ಅದರ ಸುತ್ತಳತೆ ಎಷ್ಟೈತಿ? 60 ಮೀಟರ್ ಇದೆ. The area of the plot is, ಅಂದ್ರೆ ಅದರ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ನೋಡ್ರಿ, ಒಂದು ಆಯತಾಕಾರದ ಒಂದು ಆಕೃತಿ ಇದೆ, ಅಂದ್ರೆ ಒಂದು ಪ್ಲಾಟ್ ಇದೆ. ಅರ್ಥ ಆಗುತ್ತೆ ಎಲ್ಲರಿಗೂ? ಒಂದು ಆಯತಾಕಾರದ ಏನಿದೆ? ಒಂದು ಪ್ಲಾಟ್ ಇದೆ. ಅರ್ಥ ಆಗುತ್ತಾ? ಒಂದು ಆಯತಾಕಾರದ ಒಂದು ಪ್ಲಾಟ್ ಇದೆ ಅಂತೆ. ಆ ಪ್ಲಾಟ್ ಏನಪ್ಪಾ ಅಂತಂದ್ರೆ ನೋಡ್ರಿ, ಉದ್ದವು ಏನು? ಉದ್ದವು, ಉದ್ದ ಅಂದ್ರೆ ಲೆಂತ್, ಉದ್ದವು ಅಗಲದ 2 ಪಟ್ಟು ಇದೆ ಅಂತೆ. ಅಗಲದ 2 ಪಟ್ಟು ಇದೆ. ನೋಡ್ರಿ, ಈ ರೀತಿಯಾಗಿ ನಾವು ಆಕೃತಿಯನ್ನ ತೆಗೆದುಕೊಂಡು ನೆಕ್ಸ್ಟ್ ಯಾವ ರೀತಿಯಾಗಿ ಅಗಲ ಮತ್ತು ಉದ್ದವನ್ನು ಹಚ್ಕೋಬೇಕು ಅನ್ನೋದು ಗೊತ್ತಿರ್ಬೇಕು ನಮ್ಗೆ. ಹೌದಾ? ನೋಡ್ರಿ, ಒಂದು ಆಯತಾಕಾರದ ಪ್ಲಾಟಿನ ಉದ್ದವು ಅಗಲಕ್ಕಿಂತ 2 ಪಟ್ಟು. ನೋಡ್ರಿ, ಅಗಲಕ್ಕಿಂತ 2 ಪಟ್ಟು ಇದ್ದರೆ 2 ಪಟ್ಟು ಇದೆ ಮತ್ತು ಅದರ ಪರದಿ. ನೋಡ್ರಿ, ಪರದಿ ಅಂತಂದ್ರೆ ಪೆರಿಮೀಟರ್. ಪರದಿ ಅಂದ್ರೆ ಏನು? ಪೆರಿಮೀಟರ್. ಪೆರಿಮೀಟರ್ ಎಷ್ಟಿದೆ ಅಂತೆ? 60 ಮೀಟರ್ ಇದೆ ಅಂತ. ಎಷ್ಟು? 60 ಮೀಟರ್. 60 ಮೀಟರ್ ಇದೆ ಅಂತ. ನೆಕ್ಸ್ಟ್ ಅದರ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. Find the area of plot. ಹೌದಾ? ಏನಂತ ಕೇಳಿದಾನೆ? ಏರಿಯಾ ಕೇಳಿದಾನೆ. Area is equal to question mark. ಯಾವುದರ ವಿಸ್ತೀರ್ಣ? ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾದ್ರೆ ನಮ್ಗೆ ಏನ್ ಬೇಕು? ಸಾದಾ ಉದ್ದ ಬೇಕು, ಸಾದಾ ಅಗಲ ಬೇಕು. ನಮ್ಗ ಅಗಲ ಗೊತ್ತಾಯ್ತಾನ? ಇಲ್ಲ. ಉದ್ದ ಗೊತ್ತಾಯ್ತಾನ? ಇಲ್ಲ. ಸಾದಾ ಉದ್ದ ಮತ್ತು ಅಗಲ ಗೊತ್ತಿಲ್ಲ. ಹೌದಾ? ಈ ಸಾದಾ ಉದ್ದ ಮತ್ತು ಅಗಲ ಎಲ್ಲಿ ಸಿಗುತ್ತಪ್ಪ ಅಂತಂದ್ರೆ ನಮ್ಗೆ ಈ ಆಯತದ ಎಲ್ಲಿ ಸುತ್ತಳತೆ ಒಳಗೆ ಸಿಗುತ್ತಾ? ಹಾಗಾದ್ರೆ ನೋಡೋಣ. ನೋಡ್ರಿ, ಈಗ ಆಯತದ ಸುತ್ತಳತೆ ಅಂದ್ರೆ ಪೆರಿಮೀಟರ್ is equal to ಯಾವ ಫಾರ್ಮುಲಾ? 2 ಇಂಟು the bracket ಉದ್ದ ಪ್ಲಸ್ ಅಗಲ, ಉದ್ದ ಪ್ಲಸ್ ಅಗಲ ಅಂದ್ರೆ ಲೆಂತ್ ಪ್ಲಸ್ ಬ್ರೆಡ್ತ್.
ಎರಡು bracket ಅಗಲ ಅಗಲ ಬ್ರೆಡ್.
ಈಗ ನೋಡ್ರಿ, ಪೆರಿಮೀಟರ್ ಕೊಟ್ಟಿದ್ದಾನೆ. ಪೆರಿಮೀಟರ್ ಎಷ್ಟಿದೆ? 60. ಯಾವುದರ ಪೆರಿಮೀಟರ್? ಆಯತದ ಪೆರಿಮೀಟರ್. ಆಯತದ ಸುತ್ತಳತೆ 60 ಮೀಟರ್ ಇದೆ. ಹೌದಾ? ಎರಡಕ್ಕೆ ಎರಡು ಬರ್ಕೊಳ್ಳೋಣ, ಇಂಟು the bracket. L ಅಂದ್ರೆ ಎಷ್ಟಿದೆ?
2B.
2B ಅಂದ್ರೆ 2B. ಹೌದಾ? 2B plus B.
B.
ಅರ್ಥ ಆಗುತ್ತಾ ಎಲ್ಲರಿಗೂ?
S.
ಈಗ ನೋಡ್ರಿ, ಕಟ್ತೋಗುತ್ತೆ ನೋಡೋಣ. ಎರಡ ಒಂದ್ಲೆ ಎರಡ ಮೂವತ್ಲೆ. ಹೌದಾ? ಅಂದ್ರೆ 30 is equal to ಎಷ್ಟು? 3B. ಎಷ್ಟಾಗುತ್ತಾ?
3B.
3B, 3B. ಅವಾಗ ನೋಡ್ರಿ ಈಗ ಬಿ ಅನ್ನ ಹಂಗ ಇಟ್ಕೊಳ್ರಿ. 30 divided by 3, 3 one ಜಾ 3 10 ಜಾ.
10.
ಅಂದ್ರೆ breadth is equal to 10 meter. ಎಷ್ಟು ಜನಕ್ಕೆ ಅರ್ಥ ಆಯ್ತು? ಏನ್ ಸಿಕ್ತ್ ನಮಗಿಲ್ಲಿ? ಅಗಲ. ಏನ್ ಸಿಕ್ತ್ ನಮ್ಗ? ಅಗಲ.
ಅಗಲ.
ಅರ್ಥ ಆಗುತ್ತಾ? ಅಗಲ ಸಿಕ್ತಿ. ನೆಕ್ಸ್ಟ್ ಉದ್ದವನ್ನ ಕಂಡಿಬೋದ ನಾವು? ನೋಡ್ರಿ, ಇಲ್ಲಿ ಉದ್ದ ಇಲ್ಲ ಐತ್ ನೋಡ್ರಿ. ಉದ್ದದೊಳ ಅಂದ್ರೆ ಉದ್ದ ನೋಡ್ರಿ, ಇಲ್ಲಿ ಬಿ ಸಿಕ್ತಿಲ್ಲ, ಬಿ ದಲ್ಲಿ ಲೆಕ್ಕ ಬಿಡ ನೋಡ್ರಿ. 2 ಇಂಟು ಬಿ ಅಂದ್ರೆ ಎಷ್ಟಿದೆ ಇಲ್ಲಿ?
10. ಹೌದಾ? 10 is equal to ಎಷ್ಟಾಯ್ತು? 20. 20 ಮೀಟರ್ ಏನಿದು? ಉದ್ದ ಅಂದ್ರೆ ಲೆಂತ್. ಅರ್ಥ ಆಗುತ್ತಾ? ನಮ್ಗೆ ಏನ್ ಗೊತ್ತಾಯ್ತು? ಉದ್ದ ಗೊತ್ತಾಯ್ತು. ನೆಕ್ಸ್ಟ್ ಏನ್ ಗೊತ್ತಾಯ್ತು? ಅಗಲ ಗೊತ್ತಾಯ್ತು. ಈಗ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಬೋದಾ ನಾವು? ನೋಡ್ರಿ, ಏರಿಯಾ is equal to, ನೋಡ್ರಿ ಇಲ್ಲಿ ಮಾಡ್ತೀನಿ, ಹೌದಾ? ಏರಿಯಾ is equal to ಅಂದ್ರೆ ಆಯತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ.
ಅಗಲ.
ಉದ್ದ ಎಷ್ಟಿದೆ? 20 ಇಂಟು ಬ್ರೆಡ್ತ್ ಎಷ್ಟಿದೆ? 10 is equal to ಎಷ್ಟು? 20 200. ಅಂದ್ರೆ there four ಆಯತದ ಸುತ್ತಳತೆ is equal to, ಸಾರಿ, ಆಯತದ ವಿಸ್ತೀರ್ಣ is equal to 200, 200 ಚದರ್ ಮೀಟರ್. ಅರ್ಥ ಆಗುತ್ತೆ ಎಲ್ಲರಿಗೂ? ಈ ರೀತಿಯಾದಂತಹ ಪ್ರಾಬ್ಲಮ್ಗಳನ್ನ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾನೆ. ಹಾಗಾಗಿ ಏನಂತಂದ್ರೆ ನಾವು ಪರೀಕ್ಷೆಯಲ್ಲಿ ಲೆಕ್ಕಗಳನ್ನ ಮಾಡ್ತಾ ಹೋಗ್ಬೇಕು. ನೋಡ್ರಿ, ಆಯತದ ಸುತ್ತಳತೆ ಸೂತ್ರ ಗೊತ್ತಾಯ್ತಾ? ಆಯತದ ಸುತ್ತಳತೆ is equal to 2 bracket ಉದ್ದ ಪ್ಲಸ್ ಅಗಲ. ಆಯತದ ವಿಸ್ತೀರ್ಣ ಸೂತ್ರ ಉದ್ದ ಇಂಟು ಅಗಲ. ಈಗ ನಿಮ್ಗ ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಗೊತ್ತಾ? ಚೌಕದ ಸುತ್ತಳತೆ ಫಾರ್ಮುಲಾ ಏನ್ರಿ? ಚೌಕದ ಸುತ್ತಳತೆ is equal to ಭುಜ ಇಂಟು ಭುಜ ಇಂಟು 4. ಅರ್ಥ ಆಗುತ್ತಾ? ಅಂದ್ರೆ ಚೌಕದ ವಿಸ್ತೀರ್ಣ is equal to ಭುಜ ಇಂಟು ಭುಜ, ಭುಜ ಇಂಟು ಭುಜ. ಹೌದಾ? ಈ ರೀತಿಯಾದಂತಹ ಏನಂತಂದ್ರೆ ಫಾರ್ಮುಲಾಗಳು ನಮಗೆ ಗೊತ್ತಿರಬೇಕು. ಅಂದ್ರೆ ಚೌಕದ ಮೇಲೆ ಕೇಳಿದ್ರು ಕೂಡ ನಮಗೆ ಚೌಕದ ಫಾರ್ಮುಲಾಗಳು ಗೊತ್ತಿರಬೇಕು. ಹಾಗಾದ್ರೆ ತ್ರಿಭುಜದ ಸುತ್ತಳತೆ ಮತ್ತು ವಿಸ್ತೀರ್ಣಗಳು ಗೊತ್ತಾ ನಿಮ್ಗ? ತ್ರಿಭುಜದ ಸುತ್ತಳತೆ ಸೂತ್ರ ಏನ್ರಿ? ತ್ರಿಭುಜದ ಸುತ್ತಳತೆ is equal to ತ್ರಿಭುಜದ ಸುತ್ತಳತೆ is equal to ಉದ್ದ ಪ್ಲಸ್ ಪಾದ ಪ್ಲಸ್ ಎತ್ತರ.
ಪಾದ ಪ್ಲಸ್ ಪಾದ ಪ್ಲಸ್ ಎತ್ತರ.
ನೆಕ್ಸ್ಟ್ ಆಯತದ ತ್ರಿಭುಜದ ವಿಸ್ತೀರ್ಣ ಸೂತ್ರ ಅರ್ಧ ಇಂಟು ಪಾದ ಇಂಟು ಎತ್ತರ. ನೋಡ್ರಿ, ತ್ರಿಭುಜದ ಮೇಲೆ ಕೇಳಿದ ಪ್ರಶ್ನೆಯನ್ನ ಈ ಎರಡು ಫಾರ್ಮುಲಾ ಗೊತ್ತಿರಬೇಕು. ಹೌದಾ? ಇನ್ನೊಂದು ಫಾರ್ಮುಲಾ ಬಳಸಿನಿ, ಯಾವ್ದಪ್ಪ ಅಂತಂದ್ರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಯಾವುದು? Square root of 3 divided by 4 into a square. ನೋಡ್ರಿ, ಒಂದೊಂದು ಸಾರಿ ಈ ಫಾರ್ಮುಲಾದ ಮೇಲೆ ಕೂಡ ಏನಂತಂದ್ರೆ ಲೆಕ್ಕವನ್ನ ಕೇಳ್ತಾ ಬರ್ತಾ ಇದ್ದಾನೆ. ಹಂಗಾಗಿ ವಿದ್ಯಾರ್ಥಿಗಳೇ, ಎಲ್ಲ ನಾವು ಅಂದ್ರೆ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ಕೇಳ್ತಾನಂತಂದ್ರೆ ನೋಡ್ರಿ, ತ್ರಿಭುಜದ ಸುತ್ತಳತೆ ವಿಸ್ತೀರ್ಣ, ಆಯತದ ಸುತ್ತಳತೆ ವಿಸ್ತೀರ್ಣ, ಚೌಕದ ಸುತ್ತಳತೆ ವಿಸ್ತೀರ್ಣ ಫಾರ್ಮುಲಾಗಳು ಕೂಡ ನಮಗೆ ಗೊತ್ತಿರಬೇಕು. ಆ ಫಾರ್ಮುಲಾ ತಕ್ಕಂಗೆ ಏನಂತಂದ್ರೆ ನಾವು ಪ್ರಾಬ್ಲಮ್ಗಳನ್ನ ನಾವು ಸಾಲ್ವ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಏನಂತಂದ್ರೆ ಆದಷ್ಟು ಏನಪ್ಪಾ ಅಂತಂದ್ರೆ ಈ ಪ್ರಾಬ್ಲಮ್ಗಳನ್ನ ಪ್ರಾಕ್ಟೀಸ್ ಮಾಡಿ ಪರೀಕ್ಷೆಯಲ್ಲಿ ಏನಂತಂದ್ರೆ 1ರಿಂದ 2 ಪ್ರಶ್ನೆಗೆ ನೀವು ಉತ್ತರವನ್ನ ನೀಡೇ ನೀಡ್ತೀರಿ ಅಂತ ಹೇಳ್ತಾ ನೋಡಿ, ಮತ್ತೆ ಮುಂದಿನ ಕ್ಲಾಸಸ್ನಲ್ಲಿ ಇಂತಹ ಪ್ರಾಬ್ಲಮ್ಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಗುಡ್ ಲಕ್.